ಇದು ಮಧುನಾಶಕ ಅಂತೇಳಿ.
ಮಧುನಾಶಕ ಅಂತಾರೆ ಇದು.
ಹಾಂ ರೀ. ಇದು ಸುಗಾರ.
ಶುಗರ್ ಇರೋರಿಗೆ ಅದು
ಹಾಂ ರೀ. ನಾಗದಾಳಿ ಅಂತೇಳಿ.
ನಾಗದಾಳಿ ಅದ. ಹಾಂ ಹಾಂ
ಇದು ನಾಗದಾಳಿ ಇರುವುದರಿಂದ ಒಂದೇ ದಿನ ಒಂದು ಹಾವಿನ ಮರಿ ಬರಂಗಿಲ್ಲ. ಟ್ಯಾಂಕ್ನಾಗ ಒಂದು ಆರು ವೆರೈಟಿ ಅದಾವ ನಮ್ಮಲ್ಲಿ.
ಆರು ವೆರೈಟಿ ಸರ್.
ಹಾಂ ರೀ. ಇದು ನೋಡ್ರಿ ಗೋಲ್ಡನ್ ಸೂಪರ್ ಅಂತೇಳಿ ಜಪಾನ್ದಿಂದ ತರಿಸಿದೀವು.
ಹಾಂ ಹಾಂ
ಏ ಬಸ್ಸು, ಏ ಆಕಳ ನೋಡ್ರು, ಯಾ ನಮ್ಮನೆ ಹೊಂಕಳ ಆಗ್ತದೆ ಬಾಯಲ್ಲಿ ಹೇಳ್ತೀರಿ, ಮತ್ತೆ ಬಿಟ್ಟು ಅಲ್ಲಿ ಹೋಗಿ ಕೂತೀರಿ. ನಿಂಬಿ ಒಳಗ ಸೂಜಿ ನಿಂಬಿ ಅಂತ ಹೇಳಿ ಇದು ಸೂಜಿ ನಿಂಬಿ ಒಂದೂವರೆಯಿಂದ ಎರಡು ಕೆ ಜಿ ದೊಡ್ಡದು ಬರ್ತೈತೆ ಕಾಯಿ, ಎರಡು ಕೆ ಜಿ ಬರ್ತೈತಿ.
ಹಾಂ ಸರ್. ಸೂಜಿ ನಿಂಬೆ ಅಂತ ಸರ್. ಹ್ಞೂ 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 ಒಂದರಿಂದ ಎರಡು ಕೆ ಜಿ ಬರ್ತದೆ ರೀ ಸರ್. ಹ್ಞೂ ಹ್ಞೂ ಹ್ಞೂ
ಅಂದ್ ಇನ್ನ ಎಲ್ಲ ಕೂಡಿ ಸಣ್ಣ ಗಿಡ ಐತಿ ನೋಡ್ರಿ.
ಹ್ಞೂ
ಇವೆಲ್ಲ ನಿಂಬೆಕಾಯಿನೇ, ಎಲ್ಲ ಹೂ ಬರ್ಲಾಗತ್ತಾವ ಗಿಡಗಳು.
ಇದು ಎಲ್ಲಿಂದ ತರಿಸಿರೋದು?
ನಾವು ನಮ್ಮಲ್ಲಿ ಸ್ವಂತ ತಯಾರು ಮಾಡ್ತೀವಿ.
ಸ್ವಂತ ತಯಾರು ಮಾಡ್ತಿರೋದು ಇದನ್ನೆಲ್ಲ?
ಹೌದು, ಹಾಂ ರೀ, ಎಲ್ಲ ಸ್ವಂತ ತಯಾರು ಮಾಡ್ತೀವಿ ರೀ.
ಹಾಂ ಹಾಂ ಹಾಂ
ಇದು ಸೂಜಿ ನಿಂಬೆ ರೀ. ಗಜನಿಂಬಿ ಹೆಂಗೆ ಇರ್ತದ ಅಂದ್ರೆ ಹಂಗಂತದ ಅದು ಗಜನಿಂಬಿ.
ಹ್ಞೂ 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 ಹಾಂ ಹಾಂ ಸರ.
ಅದು ಎರಡುನೂರ ಐವತ್ತು ರೂಪಾಯಿಗೆ ಒಂದು ಕಾಯಿ ಮಾರ್ತೀವಿ ನಾವು.
ಎರಡುನೂರ ಐವತ್ತು ರೂಪಾಯಿ ಒಂದು ಕಾಯಿ ರೀ.
ಐವತ್ತು ರೂಪಾಯಿ ಒಂದು ಕಾಯಿ.
ಹಾಂ ಹಾಂ ಹಾಂ
ಇದು ಸಾವಿರ ರೂಪಾಯಿಗೆ ಒಂದು ಕಾಯಿ ಮಾರ್ತೀವಿ. ಸೂಜಿ ನಿಂಬಿ, ಒರಿಜಿನಲ್ ಸೂಜಿ ನಿಂಬಿ.
ಸಾವಿರ ರೂಪಾಯಿ ಒಂದು. ಹಾಂ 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 ಜರ.
ಇದು ಭಾಳ ಔಷಧಕ್ಕೆ ಬರ್ತದೆ, ಆಮೇಲೆ ಹೇಳ್ತೀನಿ ಔಷಧದ್ದು.
ಹ್ಞೂ
ಅದರಿಂದ ಪ್ರೋನಿಂಗ್ ನಿಂಬಿಗೆ ಅಂತಾರಲ್ಲ, ಪ್ರೋನಿಂಗ್ ನಿಂಬಿಗೆ ಬಾಲಾಜಿ ನಿಂಬಿ.
ಪ್ರೋನಿಂಗ್ ನಿಂಬೆ ರೀ. ಹಾಂ ಹಾಂ ಬಾಲಾಜಿ ರೀ.
ಹಾಂ ಅಂದ ಇದು ಇದು ಮಧುನಾಶಕ ಅಂತೇಳಿ.
ಹ್ಞೂ ಹ್ಞೂ ಮಧುನಾಶಕ ಅಂತಾರೆ ಇದು.
ಹಾಂ ರೀ.
ಹಾಂ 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 ಸರ.
ಇದ್ರದ್ದು ಎರಡು ಎಲೆ ತಿಂದು ನೀವು ಒಂದು ಕಿಲೋ ಸಕ್ಕರೆ ತಿನ್ರಿ, ಎಲ್ಲ ಜೋಳದ ನುಸ್ತೀನಿ ನಂಗೆ ಸಪ್ಗೆ.
ಹಾಂ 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 ಹೌದಾ ಸರ್?
ಹಾಂ ರೀ.
ಅಷ್ಟು ಇದು ಏನಕ್ಕೆ ಉಪಯೋಗ ಆಗುತ್ತೆ ಸರ್ ಇದು?
ಇದು ಸುಗಾರ.
ಶುಗರ್ ಇರೋರಿಗೆ ಅದು.
ಹಾಂ ರೀ.
ಹ್ಞೂ ಹ್ಞೂ ಹ್ಞೂ
ಈಗ ತಿನ್ರಿ ಇದು ಎರಡು ತಿನ್, ಈಗ ನೀವೇ ಎರಡು ತಿನ್ರಿ ತಿನ್ರಿ ನೋಡಾಕತ್ತ.
ಹ್ಞೂ
ಆಮೇಲೆ ಇದು ನೋಡ್ರಿ
ಹ್ಞೂ ನಾಗದಾಳಿ ಅದ.
ನಾಗದಾಳಿ ಅಂತೇಳಿ. ನಾಗದಾಳಿ ಇಲ್ಲಿ ಕ ಇಲ್ಲಿ ತಪ್ಪಲ ರೀತಿ ನೀವು ನೋಡ್ರಿ, ಎಲ್ಲ ಕಡೆ ವಾಸನೆ ಹೆಂಗೆ ಬರ್ತದ
ಹ್ಞೂ ಓಹೋ
ನೋಡ್ರಿ. ಗಮ್ ಅಂತ ಎಲ್ಲಿಗೆ ಈಗ ಅಲ್ಲಿ ನಮ್ಮ ಆ ತಳೆ ಮೆಟ್ಗಿ ಮೇಲೆ ನಿಂತಾಗಲ ಅವರಿಗೆಲ್ಲ ಬರ್ತೈತಿ.
ಓಹೋ ಹಾಂ
ಇದು ನಾಗದಾಳಿ ಇರುವುದರಿಂದ ಇಂಥ ಹುಲ್ಲು ಗುಡಿಸ್ಲಾಗ, ಇಂಥ ಚಪ್ಪರದಾಗ, ಇಂಥ ಕಣಿಕಿ, ಇಂಥ ಎಲ್ಲ ಗಬಾಡ್ದಾಗ ಇದ್ದೀವಲ್ಲ ನಾವು, ಒಂದೇ ದಿನ ಒಂದು ಹಾವಿನ ಮರಿ ಬರಂಗಿಲ್ಲ.
ಹ್ಞೂ ಹ್ಞೂ
ಒಂದು ವರ್ಷಕ್ಕೆ ಒಂದು ಸಾವಿರ ಅಗಿ ಮಾರಾಟ ಮಾಡ್ತೀವಿ.
ಇದು ಸೊಪ್ಪು ಅನ್ಸಕತ್ತದ ಅದು ನನಗೆ.
ಆಯ್ತು ರೀ, ಮುಗೀತು ಅದು. ಸುಗಾರೇ ಹೋಯ್ತು. ಈಗ ನೀವು ಸಕ್ರೆ ತಿಂದ್ರೂ ಪೂರಾನೇ ಬೆಲ್ಲ ಸಕ್ರೆ ಏನು ತಿನ್ರಿ ಖಲಾಸ್.
ಹಾಂ, ನನಗೆ ಪೂರ್ತಿ ಸೊಪ್ಪ ಅನಿಸ್ತಿರೋದು ಇದು.
ಹಾಂ, ಇದು ಅಂಕೋಲಿ ಗಿಡ ಅಂತೇಳಿ.
ಹಾಂ ಸರ. ಅಂಕೋಲಿ ಗಿಡ ಸರ್.
ಅಂಕೋಲಿ ಇದು ಔಷಧ ಸಸಿನೇ.
ಹಾಂ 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 ಹಾಂ
ಆಮೇಲೆ ಇದು ನೋಡ್ರಿ
ಹ್ಞೂ ಮದ್ದಾಲಿ.
ಮದ್ದಾಲಿ ಅಂತೇಳಿ. ಇದು ಮದ್ದಾಲಿ ಗಿಡ.
ಹಾಂ ಸರ.
ಇದು ಖಾರಿನೊಳಗೆ ಅತಿ ಖಾರ, ಇದರಷ್ಟು ಖಾರನೇ ಏನಿಲ್ಲ.
ಹಾಂ ಹಾಂ ಹಾಂ
ಲವಂಗ, ಮೆಣಸು, ಕಾಳು ಮೆಣಸು ತಿಂದರೂ ಇಷ್ಟು ಖಾರ ಇಲ್ಲ, ಅಷ್ಟು ಖಾರ ಐತಿ.
ಹಾಂ ಹಾಂ
ಆಮೇಲೆ ಇನ್ನ ನಿಂಬಿ ತೋರಿಸ್ತೀನಿ, ಮೊದಲು ನಿಂಬಿದಾಗ ನಾ ಮುಂದಿನ ತೋರಿಸ್ತೀನಿ.
ಹಾಂ ಹಾಂ ಸರ್. ಇದು ಯಾವ ತೆಂಗು ಸರ್ ಇದು?
ಇದು ಗೋಲ್ಡನ್ ಸೂಪರ್ ಅಂತೇಳಿ.
ಗೋಲ್ಡನ್ ಸೂಪರ್ ಅಂತಾರೆ ಸರ್ ಇದು.
ಹಾಂ ರೀ, ಹಾಂ.
ಹಾಂ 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 ಹ್ಞೂ
ಇದು ಶಾಯಿ ಶರ್ಬತ್ತಿ ನಿಂಬೆ.
ಶಾಯಿ ಶರ್ಬತ್ ನಿಂಬ್ರಿ.
ಶಾಯಿ ಶರ್ಬತ್ ನಿಂಬೆ ಇಟ್ಟು ಸಣ್ಣ ಎಲಿ ಬರ್ತಾವ, ಸಣ್ಣ ಕಾಯಿ ಆಗ್ತಾವ, ಕಾಯಿ ದೊಡ್ಡ ಹೋಗಲ್ಲ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಇದನ್ನ ಬಾಲಾಜಿ ನಿಂಬೆ ಅಂತೇಳಿ ಮಹಾರಾಷ್ಟ್ರದಿಂದ ತಂದೀವ್ರಿ.
ಹಾಂ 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 ಸರ್.
ಅಂದ ಇದು ಸೀಡ್ಲೆಸ್ ನಿಂಬೆ.
ಸೀಡ್ಲೆಸ್ಸು, ಬೀಜನೇ ಬರಲ್ಲ ರೀ ಇದು.
ಹಾ, ಇದು ಬೀಜನೇ ಬರಂಗಿಲ್ಲ ರೀ.
ಹಾಂ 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 ಸರ್.
ಹಿಂಗ ಗುಂತಿ ಗುಂತಿ ಕಾಯಿ ಆತಾವ
ಹ್ಞೂ, ಇದು ಥರ ಕಾಯಿ ಆಗುತ್ತಲ್ಲ ಸರ್?
ಈ ತರ ಕಾಯಿ ಆತಾವ್ರಿ.
ಹಾಂ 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 ಹಾಂ.
ಈಗ ಇಲ್ಲ ಅದಾವ ನೋಡ್ರಿ, ಬಾ ಗುಂತಿ ಗುಂತಿ ಕಾಯಿ ಆತಾವ.
ಹ್ಞೂ. ಹಾಂ ಹಾಂ ಸರ್.
ಮಾರಾಟ ಆಗಂಗಿಲ್ಲ ಅವು, ಯಾರು ತೊಗೊಳಂಗಿಲ್ಲ ರೀ.
ಮಾರಾಟ ಆಗಲ್ಲ ರೀ ಸರ್? ಹಾಂ, ಯಾಕೆ ಸರ್?
ಅದು ಡ್ಯಾಮೇಜ್ ಆತಾವ್ರಿ ಮಾಲ, ಒಂದು ನಾಲ್ಕು ದಿನದಾಗ ಎಲ್ಲ ಡ್ಯಾಮೇಜ್ ಆಗಿಬಿಡ್ತದ.
ಹಾಂ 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 ಹಾಂ
ಮತ್ತು ಟೇಸ್ಟ್ ಇರಂಗಿಲ್ಲ, ನಮ್ಮ ಕಾಗಜಿ ನಿಂಬೆ ಹಂಗೆ ಟೇಸ್ಟ್ ಇರಂಗಿಲ್ಲ.
ಹಾಂ ಹಾಂ ಹಾಂ.
ಸುಮ್ಮ ನಿಂಬೆಕಾಯಿ ಹುಳಿ ಅಂದಂಗೆ ಇರ್ತೈತ್ರಿ, ಹಂಗಿರಲ್ಲ.
ಅಷ್ಟೇ ಅಷ್ಟೇ. ಹಾಂ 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 ಸರ್.
ಆಮೇಲೆ ಇದು ನೋಡ್ರಿ, ಇದು ಸುಲಿಲಾರ್ದೆ ಹಿಂಗೆ ತಿನ್ಬೇಕು, ಮ್ಯಾಲಿನ ಸಿಪ್ಪೆ ತೆಗೆಯೋದಿಲ್ಲ, ಹಿಂಗೆ ತಿನ್ಬೋದು ರೀ.
ಹೌದು, ಇದನ್ನ ಸರ್. ಹಾಂ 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 ಸರ್.
ಭಾಳ ರುಚಿ ಕಾಯಿ.
ಹಾಂ ಹಾಂ. ಇದು ಸೈಜ್ ಇನ್ನೂ ದೊಡ್ಡದು ಬರುತ್ತೆ ಸರ್ ಇದು?
ಹಾಂ, ದೊಡ್ಡ ಇಲ್ಲಿ ಐತೆ ನೋಡ್ರಿ, ಹೆಚ್ಚು ಮುಂದೆ ನೋಡ್ರಿ ಇಲ್ಲಿ, ಇದು ಅದ್ರದ್ದೇ ಗಿಡ.
ಹಾಂ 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 ಸರ್.
ಕಾಯಿ ಆಗಿದ್ದು ಎಲ್ಲ ಖಾಲಿ ಆಗ್ಯಾವ್ರಿ ಈಗ.
ಹ್ಞೂ ಹ್ಞೂ.
ಇದಕ್ಕೆ ಮುಳ್ಳು ಕಡಿಮೆ ಬರ್ತಾವ್ರಿ.
ಹಾಂ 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 ಸರ್.
ಆಮೇಲೆ ಇದು ನೋಡ್ರಿ, ಮಾದಾಳ ಅಂತೇಳಿ, ಮಾದಾಳ ಹಣ್ಣು.
ಮಾದಾಳ ಅಂತ. ಹಾಂ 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 ಸರ್.
ಇದು ಏನು ಮನುಷ್ಯ ಬಹಳ ದಪ್ಪಾಗಿರ್ತಾರಲ್ಲ, ಕುತ್ತಲ್ಲೇ ಕುತ್ತು ಮಾಡಿ ಬಹಳ ದಪ್ಪಾಗಿ ಕಟ್ನೀರು ಬಿಡೋದು, ಏನಾರ ನಡೆದಾಗ ಕೆಲಸ ಮಾಡಿದ್ರೆ ತೇಕ್ ಬರ್ತಲ್ಲ.
ಹಾಂ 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 ಸರ್. ಹ್ಞೂ ಹ್ಞೂ ಹ್ಞೂ.
ಇದು ಒಂದು ನಾಲ್ಕು ನಿಂಬೆ ಹಣ್ಣು ತಿಂದ್ರೆ ಅದೆಲ್ಲ ಕೊಬ್ಬಿನ ಅಂಶ ಕರಗಿಸಿ ಹೋಗ್ತದೆ, ಗಟ್ಟಿ ಮಾಡ್ತದೆ ಮನುಷ್ಯ.
ಓಹೋ ಹೋ.
ಇದು ಇಲ್ಲೊಂದು ಗಿಡ ಐತಿ, ಅಲ್ಲಿ ಒಂದು ಗಿಡ ಐತಿ, ಎರಡು ಗಿಡ.
ಹಾಂ ಹಾಂ ಹಾಂ. ಅಂದರೆ ನಿಮ್ಮ ಕಡೆ ಬಂದರೆ ಆಯುರ್ವೇದಕ್ಕೂ ಕೊಡ್ತೀರಿ ನೀವು?
ನಾವು ಕೊಡಂಗಿಲ್ಲ ರೀ.
ಹಾಂ.
ನಿಮಗೆ ಯಾರೇ ಆಯುರ್ವೇದಿಕ್ ತಜ್ಞರು ಇಂಥದ್ದು ಬೇಕು ಅಂದ್ರೆ ಆ ಆ ವಸ್ತು ನಮ್ಮಲ್ಲಿ ಅವ, ನಾವು
ಹಾಂ
ಓ ಹೋ ಹೋ.
ಬೆಳಿತೇವೆ ಅಷ್ಟೇ,
ಹಾಂ ಹಾಂ
ಹಾಂ ಹಾಂ.
ನಾವು ಯಾವುದು ಆಯುರ್ವೇದಿಕ್ ಕೊಡಂಗಿಲ್ಲ ರೀ.
ಹಾಂ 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 ಸರ್.
ಸಾವಕಾಶ ರೀ, ನೀವು ದಾಟ್ರಿ.
ಹಾಂ ಹಾಂ ಸರ್. ಇದು ಎಷ್ಟು ರೇಟ್ ಇದೆ ಇದು?
ಇದು ಟ್ಯಾಂಕ್ನಾಗ ಒಂದು ಆರು ವೆರೈಟಿ ಅದಾವ ನಮ್ಮಲ್ಲಿ.
ಆರು ರೇಟ್ ಇದೆ ಸರ್.
ಹಾಂ ರೀ. ಇದು ನೋಡ್ರಿ ಗೋಲ್ಡನ್ ಸೂಪರ್ ಅಂತೇಳಿ ಜಪಾನ್ದಿಂದ ತರಿಸಿದೀವು.
ಹಾಂ ಹಾಂ.
ಸಕ್ಕರೆ ನೀರು ಕುಡ್ದಂಗೆ ಇರ್ತದೆ ನೀರು, ಎಳ್ನೀರು ಅಟ್ಟು ಕೊಬ್ಬರಿ ಬರಲ್ಲ, ಇನ್ನೂ ಭಾಳ ದೊಡ್ಡದಾಗ್ತದ ಕಾಯಿ.
ಎಳ್ನೀರು ಅಷ್ಟೇ ರೀ ಸರ್ ಇದು? ಹ್ಞೂ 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 ಹ್ಞೂ.
ಒಂದು ಲೀಟ್ರ್ ನೀರು ಹೊಂಡ್ತದ.
ಒಂದು ಲೀಟ್ರು.
ಹಾಂ ರೀ, ಹಾಂ ಅದೇ ಅದೇ.
ಇದು ಚಿಕ್ಕದೈತೆ ಅನ್ಸತ್ತೆ ಸರ್ ಇದು.
ಇನ್ನ ಇನ್ನ ಇನ್ನೂ ದೊಡ್ಡದು ಬರ್ಬೇಕು ರೀ ಇನ್ನ ಕಾಯಿ.
ಎಷ್ಟು ವರ್ಷದ ಗಿಡ ಐತ್ರಿ ಇದು?
ಇದು ಗಿಡ ಮೂರು ವರ್ಷದಿಂದ ಐತೆ ನೋಡ್ರಿ.
ಮೂರು ವರ್ಷದ ರೀ?
ಸರ್.
ಹಾಂ ರೀ,
ಹಾಂ ಹಾಂ ಹಾಂ.
ಹ್ಞೂ ಹ್ಞೂ. ಎಷ್ಟು ವರ್ಷಕ್ಕೆ ಬಿಡುತ್ತೆ ರೀ ಇದು ಕಾಯಿ?
ಇದು ಕಾಯಿ ಮೂರು ವರ್ಷಕ್ಕೆ ರೀ. ಈಗ ಮೂರು ವರ್ಷ ಆಯ್ತು, ಮೂರು ವರ್ಷಕ್ಕೆ ಕಾಯಿ ಬಂದದ ನೋಡ್ರಿ.
ಮೂರು ವರ್ಷಕ್ಕೆ ರೀ? ಹ್ಞೂ ಹ್ಞೂ.
ಫುಲ್ ಕಾಯಿ ಬರ್ತಾವ್ರಿ.
ಇದು ಹೈಟ್ ಹೋಗುತ್ತೆ ರೀ ಗಿಡ?
ಏ ಒಂದು ಇಪ್ಪತ್ತೈದು ಫುಟ್ ಹೋಗ್ತಾವೆ ಭಾಳ ಅದ, ಅದಕ್ಕಿಂತ ಜಾಸ್ತಿ ಬರ.
ಹಾಂ ಹಾಂ
ಇದು ಒರಿಜಿನಲ್ ಬದಾಮಿ ಗಿಡ ರೀ. ಇದು
ಹ್ಞೂ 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 ಹ್ಞೂ.
ಇದು ಬದಾಮಿ ಬೀಜ ಬರ್ತಾವಲ್ಲ
ಬಾದಾಮಿ ಇದೆ ಅದು. ಹ್ಞೂ ಹ್ಞೂ
ಹಾಂ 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 ರೀ.
ತಿನ್ನಾಕ, ಬದಾಮಿ ಗಿಡ ರೀ ಇವು.
ಹ್ಞೂ ಹ್ಞೂ.
ಪಡವಲಕಾಯಿ ಇವೆಲ್ಲ ವಿದೇಶಿ ಹಣ್ಣಿನ ಗಿಡಗಳೇವ್ರಿ.
ಇವೆಲ್ಲ ವಿದೇಶಿ ಹಣ್ಣಿನ ಗಿಡಗಳು ಅದ.
ಹಾಂ ರೀ. ಆಮೇಲೆ ಇದು ಕಮಲಾಪುರ ಬಾಳೆ ಅಂತೇಳಿ, ಇದು ಕೆಂಪು ಬಾಳೆ.
ಹಾಂ, ಇದು ಕೆಂಪು ಬಾಳೆ ರೀ. ಹಾಂ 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 ಸರಿ.
ಆಗಲೇ ನಿಮ್ಗೆ ಏಲಕ್ಕಿ ಬಾಳೆ ತೋರ್ಸ, ಇದು ಕೆಂಪು ಬಾಳೆ, ಕಮಲಾಪುರ ಬಾಳೆ ಅಂತ ಬಹಳ ರುಚಿ ಇರ್ತದ,
ಹ್ಞೂ ಹ್ಞೂ.
ಹ್ಞೂ.
ಚಲೋ ಒಳ್ಳೆ ಹಣ್ಣು ಇರ್ತೈತಿ. ಆಮೇಲೆ ಇದು ಇದು ಬೆಟ್ಟದ ಬದನೆ.
ಬೆಟ್ಟದ ಬದನೆ ಅದು ಅದು ಹಾಂ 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 ಹಾಂ
ಹಾಂ ರೀ, ಇದು ಕ್ರಾಸ್ ಮಾಡಕ್ಕೆ ತಗೋತೀವಿ ರೀ. ಇದು ಅಶ್ವಗಂಧ ಅಂತಾರೆ ಇದು.
ಅಶ್ವಗಂಧ ರೀ. ಹಾಂ ಅಂತಾರೆ.
ಹಾಂ ರೀ, ಅಶ್ವಗಂಧ ಗಿಡ ಅದಾವ, ಇನ್ನ ಅದಾವ್ರಿ ಅಲ್ಲಿ.
ಹ್ಞೂ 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 ಹ್ಞೂ
ಆಮೇಲೆ ಇದು ಸಿದ್ದು ಅಲಸತ್ ಬರ್ತಲ್ರಿ, ಗಮ್ಲೇಸ, ಭಾಳ ಜಾತಿ ಗಿಡ ಅದಾವ, ತೋರಿಸ್ತೀನಿ ರೀ ನಾ.
ಹಾಂ, ಸಿದ್ದಲ್ಲ ಸರಿ. ಹ್ಞೂ
ಆಮೇಲೆ ಇದು ಕಲ್ಕತ್ತಾ ಪಾನ್ ಅಂತಾರಲ್ಲ, ಕಲ್ಕತ್ತಾ ಪಾನ್ ರೀ ಇದು.
ಎಲ್ಲಿ?
ಇದು ಅಂತರ್ಲೆ ಮಾಡಿದ್ದೆವು, ಮನ ಗಾಳಿ ಮಳಿಗೆ ಕೊಳತು ಬಿದ್ದೈತ್ರಿ.
ಹ್ಞೂ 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 ಹಾಂ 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 ಸರ್.
ಅದು ನೋಡ್ರಿ, ಅಂತರ್ಲೆ ಬೆಳೆ ಹಬ್ಬದ ಎಷ್ಟು ದೊಡ್ಡ ಎಲಿ ಬಂದೈತಿ, ಭಾಳ ದೊಡ್ಡ ಎಲಿ ಬರ್ತಾವ್ರಿ.
ಹ್ಞೂ, ಅದೇ ಅದೇ ಅದೇ.
ಇದು ತೆಳ್ಯಾಕ ಕೋಳಿ ತಿರುಗಾಡ್ತಾವ ಮ್ಯಾಲ,
ಹ್ಞೂ ಹ್ಞೂ
ಹ್ಞೂ
ಹಾಂ ಹಾಂ ಸರ.
ಕೋಳಿ ತಿರುಗಾಡೋದ್ರಿಂದ ಒಂದ್ ಸ್ವಲ್ಪ ಕಡಿಮೆ ಬರ್ತಾವ್ರಿ.
ಹಾಂ ಸರ.
ಅಂದ ಇದು ನೋಡ್ರಿ, ಇಲ್ಲಿಂದ ಇದು ಪೂರಾ ಲೈನ್ ಖಜೂರಿ ಗಿಡ. ಇದು ಎಲ್ಲ ಖಜೂರಿ ಗಿಡ ರೀ, ಒಂದು ನಲ್ವತ್ತು ಖಜೂರಿ ಗಿಡ ಅವ.
ಹಾಂ ಹಾಂ ನಲವತ್ತು ಖರ್ಜೂರ ಗಿಡಗಳು ರೀ.
ಹಾಂ ರೀ.
ಹಾಂ ಹಾಂ ಹಾಂ
ಆಮೇಲೆ ಈ ಸೀತಾಫಲದೊಳಗ ಲಕ್ಷ್ಮಣ ಪಾಳ, ರಾಮ್ ಪಾಳ, ಹನುಮನ ಪಾಲ, ಸೀತಾಫಲ ಎಲ್ಲ ಜಾತಿ ಗಿಡಗಳು ಅದಾವ.
ಹಾಂ ಸರ್. ರಾಮಫಲ. ಹಾಂ ಸರ. ಎಲ್ಲ ಜಾತಿ ಗಿಡಗಳು ಅದಾವೆ.
ಹಾಂ ರೀ, ಇದು ರಾಮ್ ಫಲ ರೀ.
ಹ್ಞೂ
ಹಾಂ ಸರ.
ಅಲ್ಲಿ ಲಕ್ಷ್ಮಣ ಫಲ ಅದ, ಫುಲ್ ಕಾಯಿಗ್ಯಾವ.
ಹಾಂ ಹಾಂ
ಇಲ್ಲಿ ಸೀತಾಫಲ ಅದ, ಅಲ್ಲಿ ಹನುಮ ಫಲ ಅದ, ತೋರಿಸ್ತೀನಿ ಬರ್ರಿ. ಆಮ್ಯಾಲ ರೀ ಇದು ಗಿಡ ರೀ, ಇದು ಲಾಂಗನ್ ಅಂತೇಳಿ ಹಣ್ಣಿನ ಹೆಸರು, ಲಾಂಗನ್ ಹಣ್ಣು ರೀ.
ಹಾಂ ಸರ್. ಲಾಂಗನ್ ರೀ. ಹ್ಞೂ ಹ್ಞೂ ಹ್ಞೂ
ಇಷ್ಟಿಷ್ಟು ದೊಡ್ಡ ಹಣ್ಣು ಆತಾವ ಅದು. ಹಿಂಗೆ ಹುಣ್ಸಿಕಾಯಿ ಸುಲ್ದಾಗ ಮ್ಯಾಲಿನ ಸುಲ್ದು ಒಳಗಿನ ತಿಂದ್ರೆ ಕಲ್ಸಕ್ರಿ ತಿಂತೀವಲ್ಲ, ಕಲ್ಸಕ್ರಿ ಹೆಂಗೆ ಇರ್ತದೆ ರೀ.
ಹಾಂ ಹಾಂ
ಎರಡು ಸಾವಿರ ರೂಪಾಯಿ ಕೆ ಜಿ ಹಣ್ಣು ಮಾರ್ತೈತಿ.
ಹಾಂ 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 ಸರ್.
ನಮ್ಮಲ್ಲಿ ಬೆಳೆಯಂಗಿಲ್ಲಪ್ಪ ಇವು ಅಂದ್ರೆ ಬೆಳಿಬೇಕಂತ ಬಿಟ್ಟಿವು. ಈಗ ನೋಡ್ರಿ ಎಲ್ಲ ಹೂ ಬಂದಾವ ಈಗ ನೋ ಹೌದು, ಈಗ ನೋಡ್ರಿ ಅದು ತುಂಬ ಹೂ ಬಂದದ.
ಎರಡು ಸಾವಿರ ರೂಪಾಯಿ ಕೆ ಜಿ ರೀ.
ಹಾಂ ಹಾಂ ಸರ್.
ಐದು ಸಾವಿರ ರೂಪಾಯಿ ಒಂದು ಗಿಡ ತಂದು ಹಚ್ಚಿನ ಇವು.
ಐದು ಸಾವಿರ ರೂಪಾಯಿ ಒಂದು ಗಿಡ ರೀ.
ಹಾಂ ರೀ, ಇದು ಜಪಾನ್ದೇ ರೀ, ಹೊರಗಿನ ಇವು.
ಹಾಂ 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 ಈಗ ಅಲ್ಲಿ ಅಲ್ಲಿಂದ ತರಿಸ್ತೀರಾ ಸರ್ ನೀವು?
ಯಜಾಂಟ್ರ ಅದ ರೀ,
ಹಾಂ ಹಾಂ
ಏಜೆಂಟ್ರ.
ತರಿಸ್ಕೊಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಬದನೆಕಾಯಿ ಒಳಗೆ ಭಾಳ ಜಾತಿ ಬದನೆಕಾಯಿ ಅವ.
ಹ್ಞೂ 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 ಹಾಂ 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 ಮುಳುಗಾಯಿ ಬದನೆ ಇದು ಮಾಡ್ತಾರೆ ಅದು ರೀ ಇದು.
ಇವು ಸಾಂಬಾರು ಬದನೆ ಅವ್ರಿ, ಇದು ಪಲ್ಯ ಮಾಡೋ ಬದನೆ ಅದ. ಬ ಇದು ಹಾಂ ಹಾಂ.
ಹ್ಞೂ ಹ್ಞೂ ಇದು ಹೆಂಗೆ ಗಿಡ ಅದು?
ಆಮೇಲೆ ಇದು ಇದು ಬೆಣ್ಣೆ ಹಣ್ಣು ಅಂತಾರಲ್ಲ, ಬಟರ್ ಪುಟ, ಬಟ್ರ್
ಹಾಂ, ಬೆಣ್ಣೆ ಹಣ್ಣು. ಹಾಂ,
ಹಾಂ ಹಾಂ ಬಟರ್ ಫ್ರೂಟ್
ಹಣ್ಣು ರೀ. ಹಾಂ, ಇದು ಐತಿ, ಇದು ಗ್ರಾಫ್ಟಿಂಗ್ ಐತಿ. ಬಹುಶಃ ಈ ವರ್ಷ ಕಾಯಿ ಬರ್ಬೋದು ರೀ ಇದಕ್ಕೆ.
ಹೂ ಬಿಡ್ತದೆ ರೀ.
ಹಾಂ, ಬಿಡ್ಬೋದು, ಬರ್ರಿ ಹೋಗೋಣ.
ಆ ಕಡೆಯಿಂದ ಬರಲ್ಲ.
ನೀವು
ಹಾಂ ಸರ್.
ಎಲ್ಲ ಕಡೆ ಬಡೆ ಸೋಪ್ ನೋಡಿರಿ,
ಹಾಂ ಹಾಂ
ಬಡೆ ಸೋಪ್ ನೋಡಿರಿ.
ಹಾಂ ರೀ.
ಇದು ಬಡೆ ಸೊಪ್ಪು,
ಹ್ಞೂ ಹ್ಞೂ ಹ್ಞೂ
ಸೊಪ್ಪು.
ಸೊಪ್ಪು ಇದು ಬಡೆ ಸೊಪ್ಪು ತಿಂದ್ರ ಈಗ ನೀವೇನು ಬಡೆ ಬಡೆ ಸೋಪ್ ತಿಂತೀರಲ್ಲ,
ಹ್ಞೂ ಹ್ಞೂ
ಹಾಂ ಸರ.
ಅದು ತಿಂದ್ರಗಿನ ಚಲೋ ಇರ್ತೈತಿ. ಬಡೆ ಸೊಪ್ಪು ತಿಂದು ನೋಡ್ರಿ, ಇದು
ಹಾಂ ಹಾಂ ಹಾಂ
ಗಮ್ ಅಂತೈತಿ.
ಹಾಂ
ಈ ತಿನ್ರಿ, ಪೂರಾ ತಿನ್ರಿ. ಇನ್ನ ಬಹಳ ಅವ ನಮ್ಮಲ್ಲಿ ತಿನ್ನವು, ನಿಮ್ಗೆ ತೋರಿಸ್ತೀನಿ ರೀ.
ಹ್ಞೂ ಹ್ಞೂ
ಇನ್ನ ಇಲ್ಲಿ ನಾನು ನಿತ್ತಲ್ಲಿಗೆಲ್ಲ ಗಮ್ಮತ್ತು ವಾಸ ಬರ್ತದೆ. ಬಡೆ ಸೊಪ್ಪು ತಿಂದ್ರೆ ವಾಸ ಬರಂಗಿಲ್ಲ.
ಹ್ಞೂ ಅದೇ ಅದೇ ಅದೇ.
ಇದು ದೂರ ಒಂದು ಒಂದು ಹತ್ತು ಮಾರು ದೂರ ನಿಂದ್ರೆ ನೀವು ವಾಸ ಬರ್ತೈತಿ.
ಹ್ಞೂ ಸೋಪ್ ತಿನ್ನೋ ಅವಶ್ಯಕತೆನೇ ಇಲ್ಲ ಇದರಿಂದ.
ಇದು ಇಲ್ರಿ, ಸೋಪ್ ತಿನ್ನೋದೇ ಬೇಡ ಇದು ಇದ್ರೆ.
ಹಾಂ
ಮತ್ತು ಅಡುಗೆ ಒಳಗೂ ಹಾಕ್ಬೋದೆಲ್ಲ, ಮಾದಲಿ ಮಾಡಿದ್ರೆ ಏನು ಮಾಡಿದ್ರೆ ಇದು ಹಾಕ್ಬೋದು.
ಹ್ಞೂ ಹ್ಞೂ
ಹಾಂ, ಒಳ್ಳೆ ರುಚಿನೇ ಬರ್ತವೆ ರೀ.
ಮತ್ತು ಹಾಂ, ಇನ್ನ ಇನ್ನ ಅದಾವ್ರಿ, ಇನ್ನ ಭಾಳ ಅದಾವ.
ಇದು ನೋಡ್ರಿ, ಇದು ಹಲಸಿನ ಗಿಡನೇ.
ಹಾಂ ರೀ ಇದು.
ಇದು ಗಮ್ಲೇಸ್ ಹಲಸ.
ಗಮ್ಲೆ ಸಾಲ್ ಸರ್.
ಹಾಂ ರೀ. ಆಮೇಲೆ ಓಲ್ಡ್ ಜವಾರಿ ಚೆಂಡು ಹೂವು ಹಿಂದೇನಿದ್ದು ಅಲ್ರಿ ಹಿರಿಯರ್ದು ಆದ ಕಾಲದ್ದು ಆ ಚೆಂಡು ಹೂವು ಇದು.
ಹ್ಞೂ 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 ಹಾಂ ಹಾಂ ಹಾಂ
ಇದು ಇದು ಔಷಧ ಸಸ್ಯನೇ ರೀ.
ಇದು ಕೂಡ ಔಷಧಿ
ಚೆಂಡು ಹೂವು.
ಹಾ, ಇದು ಏನಾರೇ ದನಗಳಿಗೆ ಅದು ಕಚ್ಚ ಗಾಯ ಆಗಿತ್ತು, ಹುಳ ಹುಳ ಹಿಪ್ಪಿ ಕುಂದಿರ್ತಾವ, ಹುಳ ಬೀಳ್ತಾವಲ್ರಿ.
ಸಸ್ಯನ ಅಜ್ಜ. ಹ್ಞೂ ಹ್ಞೂ
ಒಂದ್ ಸಾರಿ ಸಣ್ಣಗೆ ಯಾರದಕ್ಕಿಂದ್ರ ಅದ್ರ ಹಿಂಡಿ ಅದ್ರ ತಪ್ಲ ಹಚ್ಚಿ ಕಟ್ಟಿಬಿಟ್ರೆ ಹೊತ್ತು ಮುಣಗದಾಗ ಎಲ್ಲ ಹುಳ ಸತ್ಕಿಂದ ಮುಗುಳು ಬರ್ತದೆ.
ರಸ ಹಿಂಡಿ. ಹ್ಞೂ ಹ್ಞೂ
ಇದು ಐತ್ರಿ. ಅಲ್ಲಿಂದ ಇದು ಜಪಾನ್ ದೇರಿ ಗೋಲ್ಡನ್ ಪಪ್ಪಕಾಯಿ, ಬಂಗಾರದ ಕಲರ್ ಐತಿ.
ಜಪಾನ್ ರೀ ಇದು. ಹಾಂ ಹಾಂ ಹಾಂ
ಇದಕ್ಕೆ ಮಿಲಿ ಭಾಗತ್ ಒಂದು ರೋಗ ಬಂದಿತ್ರಿ, ಅದ್ರ ಸಲುವಾಗಿ ಸ್ವಲ್ಪ ಖರ್ಚು ಬಿದ್ದಾವ.
ಹಾಂ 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 ಸರ್. ಹ್ಞೂ
ಬಹಳ ತಿನ್ನಾಕ ಕ್ವಾಲಿಟಿ ಐತಿ.
ಹಾಂ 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 ಸರ್.
ಹಾಂ, ಭಾಳ ಚಲೋ ಐತ್ರಿ.
ಇದು ಸೀಡ್ಲೆಸ್ ರೀ?
ಇಲ್ರಿ, ಶೀಲ್ಡ್ ಇರ್ತೈತಿ.
ಹ್ಞೂ ಹ್ಞೂ
ಆಮೇಲೆ ಇದು ರಕ್ತ ನಿಂಬೆ ಅಂತೇಳಿ,
ರಕ್ತ ನಿಂಬೆ ರೀ. ಏನು ವಿಶೇಷ ಇದು?
ಇದು ವಿಶೇಷ ಏನಂದ್ರೆ ಇದು ಔಷಧಕ್ಕೆ ಬರ್ತೈತಿ.
ಹಾಂ ಹಾಂ ಹಾಂ
ಆಮೇಲೆ ಕಾಯಿ ಹೋಳಿನ ಕೈಯಾಗ ಹಿಂಡಿದ್ರೆ ಏನು ಬತ್ತಪ್ಪ ರಕ್ತ ಬಂದದನ್ನ ಅಷ್ಟು ಕೆಂಪು ಇರ್ತೈತಿ.
ಓಹೋ ಹಾಂ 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 ಬ್ಲ್ಯಾಕ್ ಮ್ಯಾಂಗೋ ಅಜ್ಜ.
ಇದಕ್ಕೆ ರಕ್ತ ನಿಂಬೆ ಅಂತ. ಇದು ಬ್ಲ್ಯಾಕ್ ಮ್ಯಾಂಗೋ ರೀ, ಕರಿ ಮಾವಿನಕಾಯಿ ಆಗ್ತದೆ ಎಲ್ಲ.
ಹಾಂ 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 ಇದು ಕಾಯಿ ಮಾರಾಟ ಆಗುತ್ತದೆ ಇದ್ರದ್ದು?
ಇದ್ರ ಹಾ ಮಾರಾಟ ಆಗ್ತದ್ರಿ, ಮಾ ಹುಡ್ಕ್ಯಾಡಿ ಬರ್ತಾರ್ರಿ.
ಹ್ಞೂ ಹಾಂ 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 ಇದು ಹೆಂಗೆ ಒಂದು ನಿಂಬೆ ಹಣ್ಣು ಇದು?
ಅದು ನಿಂಬೆ ಹಣ್ಣು ಎರಡು ನೂರ ಐವತ್ತು ರೂಪಾಯಿ.
ಎರಡು ನೂರ ಐವತ್ತು ರೂಪಾಯಿ ಒಂದು.
ಹಾಂ.
ಹ್ಞೂ ಹಾಂ ಹಾಂ
ಆಮೇಲೆ ಇದು ಇದು ಜ ಇದ್ರದ್ದು ಪಾಕಿಸ್ತಾನದ ಇದು ಅಂಜೂರ.
ಹಾಂ ಇದು ಪಾಕಿಸ್ತಾನ ಅಂಜೂರ ರೀ ಇದು.
ಹಾಂ ರೀ.
ಹ್ಞೂ ಹ್ಞೂ
ಒಂದು ಇದು ಈ ಮಾವಿನ ಹಣ್ಣು ತಂದು ಹೆಚ್ಚು ಪಾಕಿಸ್ತಾನದಿಂದ.
ಹಾಂ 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 ಇದು ಪಾಕಿಸ್ತಾನ.
ಇದು ಪಾಕಿಸ್ತಾನ.
ಏನು ಗಿಡ ರೀ ಇದು?
ಇದು ಒಂದು ವರ್ಷಕ್ಕೆ ಎರಡು ಸಾರಿ ಆಗ್ತದ್ರಿ. ಸಕ್ರಿ ಮಾವು ಅಂತಾರೆ ಇದಕ್ಕೆ.
ಸಕ್ಕರೆ ಮಾವು. ಹ್ಞೂ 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 ಹಾಂ ಹಾಂ ಹಸಿದೆ ತಿನ್ನೋದ್ರ ಅದು.
ಇದ್ರದ್ದೇ ಅಲ್ಲಿ ಕೊಬ್ಬರಿ ಮಾವು ಅಂತದ, ಅದು ಹಣ್ಣಾಗಂಗಿಲ್ಲ, ಹಸಿದೇ ತಿನ್ಬೋದು. ಹಾಂ ರೀ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಇದು ವೈಟ್ ನೀಲ್ ಹಣ್ಣು ರೀ.
ವೈಟ್ ನೀಲಣ್ಣ ರೀ ಇದು.
ಹಾಂ, ಅಲ್ಲಿ ನೋಡೋಣನ್ರಿ, ಬರ್ತೀರಿ?
ಹ್ಞೂ ಬರ್ರಿ ಅದು. ಹ್ಞೂ ಬರ್ರಿ ಅದು.
ಪೂರಾ ಹೂ ಬಿಟ್ಟೈತಿ ಗಿಡ,
ಹ್ಞೂ ಹ್ಞೂ ಹ್ಞೂ
ಫಲ ಐತಿ.
ಹಾಂ ಸರ.
ಎಲ್ಲ ಹಣ್ಣಿನ ಗಿಡಗಳು ಯಾವ್ದು ಕೇಳ್ತೀರಿ ಕೇಳಿ, ಎಲ್ಲ ಹಣ್ಣು.
ಹ್ಞೂ
ಸೇಬು ಹಣ್ಣಿನ ಗಿಡ ಅದಾವ, ಇದೆಲ್ಲ ಸೇಬು ಹಣ್ಣಿನ ಗಿಡ ರೀ.
ಹಾಂ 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 ಹ್ಞೂ ಎಲ್ಲ ಸೇಬಣ್ಣಂದ್ರಿ ಇದು.
ಹಾಂ, ಇದೆಲ್ಲ ಸೇಬು ಹಣ್ಣು ನೋಡ್ರಿ, ಎಲ್ಲ ಇದು ದೊಡ್ಡದು ಸೇಬು ಹಣ್ಣೆ.
ಹಾಂ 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 ಜರ
ಆಮೇಲೆ ಇದು ನೀರ್ಲ ಹಣ್ಣು ರೀ.
ನೀರ್ಲಣ್ಣ ರೀ.
ನೀರ್ಲ ಹಣ್ಣ ವೈಟ್ ನೀರ್ಲ ಹಣ್ಣು ಅಂತಾರೆ ಇದಕ್ಕೆ, ಬಿಳಿ ನೀರ್ಲ ಹಣ್ಣು.
ಹಾಂ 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 ಜರ
ಇದು ನೋಡ್ರಿ ಈಗ ಎಷ್ಟು ಹೂ ಬಿಟ್ಟೈತಿ ಗಿಡ ತುಂಬ, ಪೂರಾ ಫುಲ್ ಹೂ ಬಿಟ್ಟೈತಿ.
ಅದೇ ಅದೇ ಅದೇ. ಹ್ಞೂ
ಇದು
ಇದು ಕಾಯಿ ಯಾವಾಗ ಬರ್ತಾರೆ ಸರ್ ಇದು?
ಇನ್ನು ಕಾಯಿ ಬಿಟ್ಟು ಎರಡು ತಿಂಗಳಿಗೆ ಹಣ್ಣು ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಹಣ್ಣು ಆಯ್ತು ಅಂದ್ರೆ ನನ್ನ ದೋತ್ರಕಿನ ಬೆಳಗಿರ್ತೈತಿ.
ಹಾಂ ಹಾಂ ಹಾಂ
ಅಷ್ಟು ಸ್ವಚ್ಛ.
ಹಾಂ, ಅಟ್ ಇದ ರುಚಿ ಇದ್ದದಕ್ಕಾಗಿ ಗಿಡದ ಬಡ್ಡಿಗೆ ಸದ್ಯಕ್ಕೆ ಕೆಂಪು ಇರುವೆ ಇರ್ತಾವೆ ತಿನ್ನಾಕ,
ಓ
ಹಾಂ.
ಅಷ್ಟ ರುಚಿ ಇರ್ತೈತಿ ಕಾಯಿ, ಚಲೋ ಐತಿ ನೋಡ್ರಿ.
ಹಾಂ ಹಾಂ
ಇದೂ ಅದೇ ಗಿಡ, ಇದನ್ನು ಈಗ ಪೂರಾ ಹೂ ಬಿಟ್ಟೈತಿ ನೋಡ್ರಿ, ಫುಲ್ ಹೂ ಬಂದ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಎಲ್ಲ ಕೂಡ ಮೂರು ವರ್ಷದ ಗಿಡ ಐತ್ರಿ ಇದು ನೋಡ್ರಿ.
ಮೂರು ವರ್ಷದ ಗಿಡ ಅದ.
ಹಾಂ ನೋಡ್ರಿ ಹೆಂಗೆ ಬರೋದು ಅಂದ.
ಹಾಂ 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 ಸರ್.
ಇದು ಹುಣಸಿ ಗಿಡ ಅದಲ್ರಿ, ಇದು ಸ್ವೀಟ್ ಹುಣಸಿಕಾಯಿ ಅಂತೇಳಿ.
ಸ್ವೀಟ್ ಹುಣ್ಸ್ಕಾಯಿ ಅದು ಇದು.
ಹಾಂ, ಹಿಂಗೆ ನೋಡ್ಲಾಗ ಅದು ಕೈಯಾಗ ಹುಣಸಿಕಾಯಿ ಹೆಂಗೆ ಕಾಣ್ತೈತ್ರಿ, ತಿಂದ್ರೆ ಬೆಲ್ಲ ತಿನ್ನಂಗ, ಬೆಲ್ಲದಕಿನ್ನ ರುಚಿನೇ ಐತಿ ಅದು.
ಹಾಂ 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 ಹಾಂ
ಹುಣಸಿಕಾಯಿ ಹೆಂಗೆ ಎತ್ತಲ್ಲ ಬಾಯಾಗ.
ಹಾಂ ಹಾಂ ಸರ.
ಸಿ.
ಹಾಂ, ಸೇಹಿ ಹುಣಸಿಕಾಯಿ ರೀ.
ಹ್ಞೂ.
ಹ್ಞೂ
ಅಚ್ಚಕಡೆದು ಕೆಂಪಂದು ಬೆಟ್ಟದ ನೆಲೆ ಅದ, ಅಲ್ಲಿ ವೈಟ್ ನೀವು ಬೆಟ್ಟದ ನೆಲೆ ಅವ.
ಹಾಂ ಹಾಂ
ಅಂದ ಇದು ಇದು ಹಣಂಪಳ ಅಂತೇಳಿ.
ಆನಂದ ಫಲ ರೀ.
ರಾಮಪಾಲ್, ಸೀತಾಪಾಲ್, ಹಣಂಪಾಲ ಇದು.
ಹಾಂ ಹಾಂ ಹಾಂ. ಇದು ಕಾಯಿ ಯಾವಾಗ ಬಿಡ್ತಾರೆ ಸರ್ ಇದು?
ಇದ್ದು ರೀ, ಈಗ ಸೀಸನ್ ಮುಗೀತಲ್ರಿ, ಇಲ್ಲಿ ತನ ಇದ್ದು ರೀ.
ಹಾಂ ಹಾಂ ಹಾಂ. ಓ, ಇದು ಸೀತಾಫಲ ಬಿಡೋ ಟೈಮಿಗೆ ಇದು ಬಿಟ್ಬಿಡುತ್ತೆ.
ಹಾ ಬಿಡ್ತೈತಿ ಸೀತಾಫಲ, ಇದು ಕುಡಿಯೇ ಬಿಡ್ತಾವ.
ಹಾಂ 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 ಸರ್.
ಎಲ್ಲ ಒಂದೇ ಜಾತಿ, ಹೆಸರು ಬೇರೆ ಬೇರೆ.
ಹ್ಞೂ ಹ್ಞೂ ಹಾಂ.
ಪೂರಾ ಹಿಂಗ ರಕ್ತ ತುಂಬ ಕೆಂಪು ಇರ್ತೈತಿ ಫುಲ್ಲ.
ಹ್ಞೂ ಹ್ಞೂ
ಇದು ಚಕ್ಕುನೆ
ಹ್ಞೂ ಹ್ಞೂ.
ಕಡ್ದದ ಮನೆಗಳ ಹೂ ಬಿಟ್ಟಿತ್ತೆಲ್ಲ.
ಹಾಂ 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 ಸರ್.
ಇದು ಪಾಕಿಸ್ತಾನದೇ ರೀ, ಅದು ಅದೇ.
ಹ್ಞೂ.
ಇದು ಅದು ಏದು ಬಂದು ಕಡ್ದೈತಿ. ಇದು ಏಲಕ್ಕಿ ಐತ್ರಿ.
ಏಲಕ್ಕಿ ರೀ.
ಹಾಂ ಅಂದ ಇದು ಏಲಕ್ಕಿ ಬಾಳೆ ಐತಿ ಅದು ಎತ್ತರಂದು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಬಡ್ಡ್ಯಾಗೆಲ್ಲ ಹಸಿರು ಅಲ್ಲಿ ಒಳಗೆ ಹೋಗೋಣ.
ಹಾಂ, ಒಳಗೆ.
ಕಾಪಿ ಅದ ತೋರಿಸ್ತೀನಿ
ಹ್ಞೂ ಹ್ಞೂ
ನೋಡ್ರಿ, ಏಲಕ್ಕಿ ಹಿಂಗೆ ಬಂದೈತಿ.
ಹ್ಞೂ.
ಇದು
ಏಲಕ್ಕಿ ಎಲ್ಲ ಬಿಡೋಕೆ ಸ್ಟಾರ್ಟ್ ಆಗೈತೆ ರೀ ಸರ್?
ಇದು ಬಾಳೆ ಮಾವೆ ರೀ.
ಹಾಂ ಹಾಂ.
ನೋಡ್ರಿ ಇಲ್ಲಿ ಏನು ಇದು ಉತ್ತರಾಣಿ ಕಡ್ಡಿ ಅಂತ ಇದು.
ಹಾಂ, ಉತ್ತರಾಣಿ ಕಡೆ.
ಉತ್ತರಾಣಿ ಕಡ್ಡಿ ಎಲ್ಲ ಕಡೆ ಮುಳ್ಳು ಕೈಗೆ ಹತ್ತಾವ.
ಹಾಂ, ಅದೇ ಅದೇ.
ಇದು ಕೈಗೆ ಹತ್ತಲ್ರಿ ಇದು ನೋಡ್ರಿ, ಕಾಂಜಿನಂಗೆ ಇರ್ತೈತಿ, ಒಳಗೆ ಇರ್ತೈತಿ ಇದು.
ಹ್ಞೂ, ಹೌದು ಹೌದು ಹೌದು. ಹಾಂ ಹಾಂ.
ಇದು ಆಯುರ್ವೇದಿಕ್ ಸಸ್ಯನೇ.
ಆಯುರ್ವೇದಕ್ಕೆ ರೀ ಇದು. ಮುಳ್ಳೆ ಮುಟ್ ಇದಾಗಲ್ಲ ರೀ ಇದು.
ಹಾಂ ನೋಡ್ರಿ, ಇದು ಏನೋ ಹತ್ತಲ್ಲ. ಇದಕ್ಕೂ ಬಹಳ ಬೇಡಿಕೆ ಐತಿ.
ಹಾಂ ಹಾಂ ಹಾಂ, ಅದೇ.
ನಾವೇನು ಮಾರಾಟ ಮಾಡಂಗಿಲ್ಲ, ಯಾರು ಬೇಕತ್ತಾರಲ್ಲ ಅದು ಐತೆಪ್ಪ ನಮ್ಮಲ್ಲಿ ಒಯ್ರಿ ಅಂತೀವಿ.
ಹ್ಞೂ
ಹ್ಞೂ ಹ್ಞೂ.
ಫ್ರೀ ಸರ್ವಿಸ್ ಆಯುರ್ವೇದಿಕದೊಳಗೆ. ಬರ್ರಿ. ಇದು
ಇದು ಬಾವಿ ಯಾವ ತೋರಿಸಿತ್ತದ ಇದು?
ಇದು ಬಾವಿ, ಇದು ನಲ್ವತ್ತು ಫೂಟ್ ಅಂಶಕ್ಕೆ ಐತ್ರಿ, ತೊಂಬತ್ತು ಫೂಟ್ ಗುಂಬ ಐತಿ, ತೊಂಬತ್ತು ಫೂಟ್ ಗುಂಬ ಐತ್ರಿ.
ಹಾಂ ಹಾಂ, ಅದೇ. ತೊಂಬತ್ತು ಗುಂಗು ಗುಂಗು ಐತ್ರಿ ಇದು. ಹಾಂ ಹಾಂ
ಎರಡು ಸಾವಿರ ಮೇನ ಬಿಟ್ಟಿನಿ ಇದ್ರೊಳಗೆ.
ಹಾಂ ಹಾಂ. ಎರಡು ಸಾವಿರ ಮೀನು ಅದಾವ ಇದು ಇದು
ಹಾಂ ಅದಾವ್ರಿ, ಒಂದೊಂದು ಮೇಣ ಐದೈದು ಕೆ ಜಿ ಕೆ ಜಿ ವಜನ ಅವು.
ಹಾಂ ಹಾಂ ಹಾಂ
ಮ್ಯಾಲೆ ಬರ್ತಿದ್ದು ಇದು ಯಾಕೋ ಕಾಣಲಾಗ್ಯಾವ್ರಿ.
ಹಾಂ, ಅದೇ.
ನೀರು ನೀರು ಸತತ ಇರ್ತದೆ ರೀ.
ಅಲ್ಲಿಂದ ಸತತ ಇರ್ತೈತಿ.
ನೀರಿಂದೇನು ಪ್ರಾಬ್ಲಮೇ ಇಲ್ಲ ರೀ ಇದ್ರಾಗೆ.
ಇಲ್ಲ, ಇದು ಮರೆಗೆಣಸು ಅಂತೇಳಿ.
ಮರಗೆಣಸು ರೀ.
ಹಾಂ ರೀ, ಸಾಬುದಾಣಿ ತಯಾರು ಮಾಡ್ತಾರೆ ನೋಡ್ರಿ.
ಹಾಂ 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 ಹಾಂ. ಅದೇ ಅದೇ ಅದೇ.
ಅವನ್ನೆಲ್ಲ ಹೆಂಗೆ ಉಬ್ಬಿ ಹೊಟ್ಟಿಟ್ಟು ಡಿಬ್ ಡಿಬ್ಬಿ ಆಗೋದು.
ಹ್ಞೂ.
ಇದು ಕಾಯಿ ಒಳಗೆ ಸ್ಟಾಕ್ ಆಗಿ.
ಹಾಂ ಹಾಂ ಹಾಂ, ಸರಿ.
ಇದು ನಮ್ಮ ದೇಶಿ ಜವಾರಿ ಪಪ್ಪಾಯಿ ನೋಡ್ರಿ.
ಇದು ರೀ. ಹಾಂ ಹಾಂ ಹಾಂ.
ಇದು ಬಹಳ ಕ್ವಾಲಿಟಿ ಐತ್ರಿ.
ಹ್ಞೂ.
ತಿನ್ನಾಕನು ರುಚಿ ಭಾಳ. ಅಲ್ಲಿ ಹಣ್ಣು ನಾನು ಕಟ್ ಮಾಡಿ ಇಟ್ಟಿನಿ ಆಗಲೇ,
ಹಾಂ ಹಾಂ
ಹ್ಞೂ ಹ್ಞೂ
ಹಾಂ ಸರ.
ನೋಡಕತ್ರ ಹೋಳ್ಕೊಡ್ತೀನಿ.
ಹ್ಞೂ.
ಹ್ಞೂ ರೀ.
ಭಾಳ ಚಲೋ ಐತ್ರಿ. ಹಿಂಗೆ ಕಟ್ಟೆಕಾಯಿ ಬರ್ತಾವ.
ಹಾಂ ಹಾಂ ಹಾಂ
ಮತ್ತು ಇದಕ್ಕೆ ಮ್ಯಾಲೆ ಗದಾಡ್ ಭಾಳ ಆಗೈತಿ. ಅಲ್ಲಿ ಬೈಲಿಗಿದ್ದು ತೋರಿಸ್ತೀನಿ ನೋಡಕತ್ರಿ ಹಂಗ.
ಹಾಂ ಹಾಂ ಜರ. ಹಾಂ ಜರ.
ಆಮೇಲೆ ಇನ್ನೊಂದು ಸ್ವಲ್ಪ ಆಯುರ್ವೇದಿಕ್ ನೋಡಕತ್ರಿ ಬರ್ರಿ.
ಹ್ಞೂ.
ತಿನ್ರಿ ಇದು. ಇದು ನೀವು ತಿಂದ್ರಿ ಅಂದ್ರಿ ಹಾಂ ಬಹಳ ಎಲ್ಲ ಇದು
ಮಿಂಟು ರೀ.
ಹಾಂ ಹಾಂ
ವಾ ಶೋರೂಮ್ದಾಗ ಸೈಕಲ್ ಮೋಟ್ರ್ ವಾಷಿಂಗ್ ಮಾಡ್ಸೋಣ ಹೆಂಗೆ ವಾಸ ಆತಲ್ಲ
ಹ್ಞೂ
<laughs> ಗಮ್ಮಂತ
ಹಂಗೆ ಇಡೀ ಶರೀರ ಇದು ಎಲ್ಲ ಗಂಟ್ಲ.
ಹಾಂ ಮಿಂಟ್ ಹಾಂ ಮಿಂಟೋ ಫ್ರೆಶ್ ರೀ ಇದು.
ಫ್ರೆಶ್ ಫ್ರೆಶ್ ಆಗತ್ತೆ ರೀ.
ಹಾಂ ನೋಡ್ರಿ, ಇದೆಲ್ಲ ಈಗ ಪೂರಾ ಇದು ಅದೇ ರೀ.
ಹ್ಞೂ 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 ಹ್ಞೂ
ಆಮೇಲೆ ಇದು
ಅದರಿಂದ ನನಗೆ ಸಿಗುತ್ತೆ ರೀ ಅದರ ಇದು.
ಹಾಂ ಮಗಿ ಯಾವಲ್ರಿ ಪಕ್ಕದಾಗ ಈಗ ಮಾಡಿ.
ಹಾಂ ಅದೇ ಹ್ಞೂ
ಆಮೇಲೆ ಇದು ನೋಡ್ರಿ, ಇದು ಅಜುವೇನ್ ಅಂತೇಳಿ ಇದು ನೋಡಿರಲ್ಲ ಇದು.
ಅಜ್ವಾನ ರೀ.
ಹ್ಞೂ
ಹಾಂ ಅದೇ ರೀ.
ಇದು ರೀ, ಇದು ಬೆಳ್ಳುಳ್ಳಿ ಗಡ್ಡಿ ಇರ್ತದೆ ಎಲ್ಲ ಕಡೆ.
ಹಾಂ ಹಾಂ
ಇದು ಇದು ಪೂರಾ ಏನೈತಲ್ಲ, ಇದು ಬೆಳ್ಳುಳ್ಳಿ ಸೊಪ್ಪು.
ಬೆಳ್ಳುಳ್ಳಿ ಸೊಪ್ಪು ರೀ ಇದು.
ಬೆಳ್ಳುಳ್ಳಿ ಸೊಪ್ಪು ರೀ.
ಹಾಂ ರೀ, ಈ ಏನು ಜವಾರಿ ಬೆಳ್ಳುಳ್ಳಿ ತಿಂತೀರಲ್ಲ ನೀವು, ಅದಕ್ಕಿನ್ನ ಕಡಕ್ ಐತಿ ಬೆಳ್ಳುಳ್ಳಿ ಸೊಪ್ಪು.
ಹ್ಞೂ ಹ್ಞೂ ಹ್ಞೂ
ತಿಂದು ನೋಡ್ರಿ ನೀವು ಎಷ್ಟು ಎಷ್ಟು ಕಡಕ್ ಐತಿ. ಬೆಳ್ಳುಳ್ಳಿ ಹಾಕೋದೇ ಬೇಡ, ನಾಲ್ಕು ತಪ್ಲ ಹಾಕಿ ಪಾಣ್ಯಾಗ ಹೊಡೆದ್ರೆ ಕಲಾಸ್ ಪೂರಾ ಗಮ್ ಅಂತದ ಬೆಳ್ಳುಳ್ಳಿ.
ಹಾಂ ಹಾಂ ಓ ಹಾಂ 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 ಹಾಂ
ಇದು ಪೂರಾ ಗಿಡ ತುಂಬ ಐತಿ ನೋಡ್ರಿ ಎಲ್ಲ.
ಹ್ಞೂ ಇದು ಬಳ್ಳಿ ಬಳ್ಳಿ ರೀ ಇದು.
ಹೌದು,
ಬಳ್ಳಿ ರೀ, ಬಳ್ಳಿನ ಹಿಂಗೆ ಹೆಬ್ಬೆದ್ ನೋಡ್ರಿ ಆ ಕಡೆ ಈ ಕಡೆ ಭಾಳ ಹೆಬ್ಬೆ ತೋರಿಸ್ತೀನಿ ಬರ್ರಿ.
ಹ್ಞೂ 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 ಇದು ಹೆಂಗೆ ಅಂಟಿಂಗ್ ಗಿಡ ಥರ ರೀ ಇದು?
ಹೌದ್ರಿ,
ಅಂಟಿಸ್ಬಿಟ್ರೆ ಅಂದ್ಕೊಂಡು ಹೋಗತ್ತೆ ರೀ ಇದೆಲ್ಲ.
ಹಾಂ ಹೌದು.
ಹ್ಞೂ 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 ಹಾಂ ಸರ.
ಇದು ಎಲಿ ಬೆಳ್ಳಿ ರೀ, ನಮ್ಮ ಜವಾರಿ ಅಂಬಾಡಿ ಎಲಿ ಅಂತೀವಲ್ಲ ಅದೇ ಎಲಿ ರೀ.
ಹಾಂ ಹಾಂ ಸರ.
ಇದು ನೋಡ್ರಿ, ಇದು ಶಂಖ ಪುಷ್ಪ ಅಂತೇಳಿ.
ಶಂಖ ಪುಷ್ಪ ರೀ.
ನೀಲಿ ಇರ್ತಾವೆ ರೀ ಭಾಳ ಕಡೆ, ಇಲ್ಲಿ ಬಿಳಿ ಐತೆ.
ಇದು ನೀಲಿ ಇರ್ತದ್ರಿ, ಬಿಳಿ ಇರ್ತದ, ಇನ್ನೊಂದು ಗುಲಾಬಿ ಬರ್ತೈತ್ರಿ.
ಹಾಂ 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 ಸರ.
ಅದು ಮೂರು ಅದಾವ ನಮ್ಮಲ್ಲಿ.
ಹಾಂ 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 ಇದ್ರದ್ದು ಏನು ವಿಶೇಷ ಅದ ಇದು?
ಇದು ವಿಶೇಷ ಅಂದ್ರಿ, ದೊಡ್ಡ ಶರಣರು ಏನು ಹೇಳ್ತಾರೆ, ಇದು ದೇವ್ರಿಗೆ ಏರ್ಸಕ ಸಾವಿರ ಹೂವಿನ ಸಮಾನ ಅಂತ ಹೇಳ್ತಾರೆ
ಹಾಂ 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 ಶಂಖ ಪುಷ್ಪ ರೀ.
ಶಂಖ ಪುಷ್ಪ ನೋಡಿ.
ಹಾಂ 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 ಜರ. ಹ್ಞೂ ಹಾಂ ಜರ.
ಇದು ಹತ್ತು ಹೂವು ಹಾಕಿ ಒಂದು ಗಿಲಾಸ್ ನೀರ್ನಾಗ ಎರಡು ಗಿಲಾಸ್ ನೀರ್ನಾಗ ಹಾಕಿ ಕುದಿಸಿ, ಒಂದೇ ಗಿಲಾಸ್ ನೀರು ಆಗಂಗ ಕುದಿಸಿ ಅಂಟರ್ಸ್ತಾನ ಇದು ಸೋಸಿ ಕುಡಿದ್ರೆ ಭಾಳ ತಾಕತ್ ಬರ್ತೈತಿ.
ಹಾಂ ಜರ. ಹ್ಞೂ ಹ್ಞೂ
ಯಾವ ಭಾಳ ಒಂದು ಒಂದು ಇಪ್ಪತ್ತೈದು ಜಡ್ಗಳು ಗುಣಮುಖ ಮಾಡ್ತಾರೆ.
ಹಾಂ
ಹ್ಞೂ ಹ್ಞೂ ಆರೋಗ್ಯ.
ಚಲೋ ಇದ್ದವ್ರನ್ನು ಕುಡಿಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ತಿಂತಾರೆ. ನಮ್ಮ ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ಕುಲಪತಿಯವ್ರು ಬಂದಿರು ನಮ್ಮ ತೋಟ ನೋಡಕ್ಕೆ.
ಹ್ಞೂ
ಹಾಂ ಹಾಂ
ಆ ಎಳಗಿದು ನೋಡ್ಕೆ ಒಂದು ಒಂದು ಏಳು ಎಂಟು ಹತ್ತು ಹೂವು ತಿಂದ್ರು ಅವ್ರು ಕರೆ ಕರೆ ಚಲೋ ಐತೆ, ತಗೋ ತಗೋಬೋದು, ತಿನ್ಬೋದು.
ಹ್ಞೂ
ಮಂದಿ ನಮ್ಮಲ್ಲಿ ಕಾಫಿ ಬರಂಗಿಲ್ಲ ಅಂತ
ಹ್ಞೂ
ನೋಡ್ರಿ, ಕಾಫಿ ಹೂವು ಬರ್ತವೆ ಅಂತೀನಿ ಈಗ.
ಹ್ಞೂ ಹೂವು ಆಗುತ್ತೆ.
ಹೌದಿಲ್ರಿ, ನೋಡ್ರಿ ಹೂವು ಬರ್ತವೆ.
ಹ್ಞೂ
ಇಟ್ಟು ಸದೃಢವಾಗಿ ಕಾಫಿಗೆ ಹೂ ಬಂದಾಗ ನಮ್ಮಲ್ಲಿ ನೋಡ್ರಿ ಇಲ್ಲೆಲ್ಲ ಹಿಂಗೆಲ್ಲ ಕಾಫಿ ಹಚ್ಚಿವು.
ಅದೇ ಅದೇ ಅದೇ. ಹ್ಞೂ ಹ್ಞೂ
ಆಮೇಲೆ ಇದು ಎಲ್ಲ ಇದು ಹಚ್ಚಿವಿ ಅಡಿಕೆ.
ಹಾಂ ಅಡಿಕೆ ರೀ.
ಅಡಿಕೆ ಭಾಳ ಫುಲ್ ಕಾಯಿ. ಈಗ ಮಂಗಳೂರದವ್ರು ಬಂದಿರು, ಚಿಕ್ಕಮಗಳೂರ.
ಹಾಂ ಹಾಂ ಸರ.
ನಮ್ಮಲ್ಲಿಕ್ಕಿನ ನೀವು ಎಣ್ಣೆ ಹೊಡೆದಿಲ್ಲ ಅಂತೀರಿ, ಏನಿಲ್ಲ ಅಂತೀರಿ, ಎಷ್ಟು ಕಾಯಿ ಹೆಂಗೆ ಬಂದವ ಅಂತ ಕೇಳಕತ್ತೀರಿ. ಮೂರು ವರ್ಷ ಐತಿ ಕಾಯಿ ಬರ್ಲಾಕತ್ತ. ಈಗ ನೋಡ್ರಿ ಅಲ್ಲಿ ಹೂವಿಗೆ ಬಂದದ, ಈಗ ಒಂದು ಒಂದು ವಾರ ಒಪ್ಪತ್ನಾಗ ಹೂವು ಬಿಡ್ತೈತಿ.
ಹಾಂ ಹಾಂ ಅದೇ ಅದೇ ಅದೇ. ಹಾಂ ಸರ.
ಆಮೇಲೆ ಇದು ನೋಡ್ರಿ, ಇದು ಬಾಳಿನೇರಿ.
ಹಾಂ
ಇದು ಕೆಂಪು ಬಾಳೆ ಅಂತೇಳಿ.
ಕೆಂಪು ಬಾಳೆ ರೀ.
ಹಾಂ ರೀ.
ಇದು ಕಮಲಾಪುರದಿಂದ ತಂದಿರೋದು ರೀ.
ಎಷ್ಟು ಹಾಂ ಎಷ್ಟು ಸದೃಢ ಐತೆ ನೋಡ್ರಿ ಗಿಡ.
ಅದೇ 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 ಅದೇ.
ಹಾಂ. ಆಮೇಲೆ ಇನ್ನ ಈ ಕಡೆ ಅದಾವ ಸರ್ವ ಸಾಂಬಾರ ಮಸಾಲ ಅಂತ ಹೇಳಿ ಅದಾವ ರೀ.
ಹಾಂ ಹಾಂ ಸರ್.
ಇಡೀ ಮಸಾಲೆ ಏನು ಹಾಕ್ತಾರಲ್ಲ ಆ ಎಲ್ಲ ಮಸಾಲೆ ಒಂದ್ರಾಗೆ ಐತಿ.
ಹಾಂ ಹಾಂ ಹಾಂ
ಅದನ್ನ ತೋರಿಸ್ತೀನಿ ಬರ್ರಿ. ಎಡ ಉರಿ ಬಲ ಉರಿ ಐತಿಲ್ರಿ, ಎಡ ಉರಿ ಐತಿ, ಬಲ ಉರಿ ಐತಿ.
ಹಾಂ ಹಾಂ ಸರ್. ಹಾಂ ಅದೇ ಅದೇ.
ಈಗ ನೋಡಿ ಯಾವ ಉರಿ ಬೇಡ್ತಿರ್ಬೇಡ್ರಿ, ಎಲ್ಲ ಐತಿ.
ಹಾಂ ಸರ್. ಹ್ಞೂ
ಅಲ್ಲಿಂದ ಇದು ನೋಡ್ರಿ, ಒಳಗೈತಿ ಇದು ಖಂಡಿಕೆ ಮಂಗಳೂರಿ.
ಹಾಂ ಸರ್.
ಇದು ಇದು ಖಂಡಿಕೆ ಹುಣ್ಣು ಆತಿದ್ವಲ್ಲ ಅವಾಗ,
ಹಾಂ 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 ಅದೇ ಅದೇ ಅದೇ.
ಹೌದು
ಅದಕ್ಕೆ ಭಾಳ ಔಷಧ ಸಸ್ಯ ರೀ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಎಲ್ಲ ಬಿಳಿ ಗುಲ್ಗಂಜಿ ಐತಿ.
ಹಾಂ ಬಿಳಿ ಗುಲ್ಗಂಜಿ ರೀ ಅದು.
ಹಾಂ, ಬಿಳಿ ಗುಲ್ಗಂಜಿ, ಕರಿ ಗುಲ್ಗಂಜಿ, ಬಿಳಿ ಗುಲ್ಗಂಜಿ
ಮ್ಯಾಲ
ಹಾಂ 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 ಇಲ್ಲಿ ಐತೆ ಅದು ಇಲ್ಲಿ.
ಎಲ್ಲ ಒಂದು ನಾಲ್ಕೈದು ಜಾತಿ ಗುಲ್ಗಂಜಿ ಅದಾವ ಅದಾವ.
ಹಾಂ ಹಾಂ.
ಕಾಯಿ.
ಇದ್ರದ್ದು ಏನು ವಿಶೇಷತೆ ಇದ್ರದ್ದು?
ಗುಲ್ಗಂಜಿ ಅದು ಆಯುರ್ವೇದಿಕ್ ಔಷಧಿ.
ಹಾಂ ಸರ್. ಇದು ಆಯುರ್ವೇದಿಕ್ ರೀ.
ಹಾಂ ರೀ,
ಹಾಂ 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 ಹಾಂ.
ಭಾಳ ಹೋರಿ.
ಕೆಂಪುದೊಂದು ನೋಡಿದ್ರಿ ನಾನು, ಕೆಂಪುದೊಂದು ನೋಡಿದ್ದೆ ನಾನು.
ನಮ್ಮಲ್ಲಿ ಕೆಂಪು ಐತ್ರಿ, ಬಿಳಿದೈತಿ, ಎಲ್ಲ ಎಲ್ಲ ಟೈಪ್ ಐತಿ,
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ಎಲ್ಲ ಮಸಾಲೆ ಐತಿ ಇದ್ರೊಳಗೆ.
ಓಹೋ ಹೋ ಹೋ. ಹ್ಞೂ ಹೌದು.
ಹೌದಲ್ರಿ?
ಇನ್ನು ಹಂಗಾರೆ ಇದನ್ನ ಹಾಕ್ಬಿಟ್ಟು ಬೇರೆ ಬೇರೆ ಸಾಂಬಾರು ಬ
ಬರ್ರಿ. ಏನು ಸಾಂಬಾರ್ಗೆ ಎಲ್ಲ ಸಾಂಬಾರ್ಗೆ ಇದು ಹಾಕಿದ್ರೆ ಯಾವ ಮಸಾಲೆ ಹಾಕೋದು ಬೇಡ ನೀವು.
ಹ್ಞೂ
ಹೌದು.
ಒಂದು ಹತ್ತೆಲೆ ಹಾಕ್ಬಿಟ್ರೆ ಸಾಕು ಇದಕ್ಕೇನು.
ಏಲಕ್ಕಿಯನ್ನ ನೀವು ಏಲಕ್ಕಿ ಅಂತ ಮನಸ್ನಾಗ ಅನ್ಕೊಂಡ್ರೆ ಏಲಕ್ಕಿ ಹೆಂಗೆ ಹತ್ತದ,
ಹ್ಞೂ
ಹಾಂ,
ಇಲ್ಲ ದಾಲ್ಚಿನ್ನಿ ಹೆಂಗಂದ್ರೆ ದಾಲ್ಚಿನ್ನಿ ಹೆಂಗೆ, ನೀವೇನು ಯಾವ ಹೆಸರು ಹೆಸರು ಹೇಳಿದ್ರೆ ಅದೆಲ್ಲ ಐತಿ.
ಹ್ಞೂ ಹೌದು.
ಮುಂದೆ ಐದು ಎಲೆ ಹಾಕಿದ್ರೆ ಸಾಕು ರೀ.
ಹಾಂ ರೀ. ನಾನು ಇಲ್ಲಿ ಒಬ್ಬ ಹೋಟೆಲ್ದಾಗ ಒಯ್ದು ಕೊಟ್ಟಿದ್ದೆ ಅದು ಹಾಕ್ಲಿಕ್ಕ.
ಹ್ಞೂ
ಹ್ಞೂ
ಎಷ್ಟು ಮಂದಿ ನಾ ಬಾಬಾಗ ನೀವು ಮಸಾಲೆ ಯಾವ್ದು ಯೂಸ್ ಮಾಡ್ತೀರಿ ಅಂತ ಕೇಳ್ತೀರಿ ಏನು?
<laughs> ಎಲ್ಲ ಪ್ರಕೃತಿನೇ ನಮಗೆ ಕೊಟ್ಬಿಡ್ತದ, ನಾವು ಯೂಸ್ ಮಾಡಲ್ಲ ಅದನ್ನು.
ಹಾಂ ಹಾಂ ಹಂಗೆ ಹಾಂ.
ಇದನ್ನ ಎಲ್ಲಿ ಇದನ್ನ ಎಲ್ಲಿಂದ ತರಿಸ್ತೀರ ಸರ್ ಇದನ್ನ ಗಿಡನ?
ಹಿಂಗೆ ದೇಶವಾಗಿ ನಾ ಎಲ್ಲಿ ಬೇಕಲ್ಲಿ ಸಭೆ ಸಮಾರಂಭ ಫಂಕ್ಷನ್ ಹೋಗ್ತೀನಿ. ಇದು ಅಮೃತ ನೋನಿ ಗಿಡ ಐತ್ರಿ.
ಹಾಂ ಹಾಂ ಹಾಂ. ಅಮೃತನೋನಿ ಸರ್. ಹಾಂ
ಏನು ಅದಕ್ಕೆ ಇಫೆಕ್ಟ್ ಆಗ್ಯದ, ಒಮ್ಮೆ ಹಿಂಗೆ ತಪ್ಪಲ ಎಲ್ಲ ಒಣಗಿ ಒಟ್ಟು ಕಾಯಿ ಅದೆಲ್ಲ ಉದುರಿ ಬಿತ್ತು.
ಹಾಂ ಅದೇ ಕಾಯಿ ಎಲ್ಲ ಬಿದ್ದುಬಿಡತ್ತೆ ಸರ್.
ಹಾಂ ನೋಡ್ರಿ ಎಲ್ಲ ಕಾಯಿ.
ಹ್ಞೂ ಕಾಯೆಲ್ಲ ಬಿದ್ದತ್ತೆ ಅದು.
ಮತ್ತೆ ಇವಾಗ ಹೊಳ್ಳಿ ಮತ್ತೆ ಚಿಗಿಲಕತ್ತದ, ಮತ್ತೆ ಬಿಟ್ಟೆ. ಇಲ್ಲಾಂದ್ರೆ ಚಟ್ನಿ ಮಾಡಿ ತೊಗೋಬೇಕಂತಿದ್ದೆ, ಚಲೋ ಚಿಗಿಲಕತ್ತೇಳಿ ಮತ್ತೆ ಹಿಂಗೆ ಬಿಟ್ಟಿನಿ.
ಹಾಂ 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 ಸರ್.
ಏನಾಗೈತೋ ಗೊತ್ತಿಲ್ಲ ರೀ, ಭಾಳ ಕಾಯಿ. ಒಂದು ತಿಂಗಳಿಗೆ ನೂರು ನೂರ ಐವತ್ತು ಕಾಯಿ ಕಟ್ ಮಾಡ್ತಿದ್ದೆ.
ಹಾಂ ಹಾಂ
ಹ್ಞೂ ಹ್ಞೂ ಹ್ಞೂ.
ಒಂದು ಒಂದು ಅರವತ್ತೈದು ಜಡ್ಕ ಮಾತಾಡಿದ್ರಿ.
ಹಾಂ,
ಹಾಂ ಹಾಂ ಸರ್.
ಮೊಳಕಾಲು ನೋವು ಹೋಗ್ತಾವ, ಕೆಮ್ಮ ದಮ್ಮ ಹೋಗ್ತದ, ಮನುಷ್ಯಂದು ಇಮ್ಯುನಿಟಿ ಹೆಚ್ಚಾಗ್ತದ, ಭಾಳ ಚಲೋ ಐತಿ.
ಅಮೃತ ನೋನಿ. ಹೌದು.
ಬರ್ರಿ.